ಸೊ ಯಾರ್ಯಾರು ತೆಂಗಿನಕಾಯಿ ಹೊಡೆದಾಗ ತೆಂಗಿನಕಾಯಿ ನೀರು ಕುಡಿತೀರಾ ಕಾಮೆಂಟ್ ಮಾಡಿ ಹೇಳಿ. ಚಟ್ನಿನೂ ಸಖತ್ತಾಗಿದೆ. ಅಸೈನ್ಮೆಂಟ್ ಬರೆದು ಬರೆದು ಸಾಕಾಯಿತು.
ಬೆಂಕಿ.
ಬರಬೇಕಾದ್ರೆ ದುಣ್ಮಲ್ಗೆ ತೊಗೊಂಬಂದರು.
ಹಾಗಾಗಿ ಇದೇ ಗಾಡಿ ಮಾರ್ಬೇಕಂತ ಬಂದಿದ್ದೀವಿ ನಾವು.
Hi friends, welcome back to my new vlog. ಇವತ್ತಿನ ವ್ಲಾಗ್ ಮನೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ. ಮಮ್ಮಿ ನಾವು ಇವಾಗ ಉಳ್ಕೋತೀವಿ ಅಂತ ಹೇಳಿಬಿಟ್ಟು ಇಡ್ಲಿಗೆ ನೆನೆ ಹಾಕಿದ್ರಂತೆ. ಸೊ ಹಿಟ್ಟು ರುಬ್ಬಿಟ್ಟು ಅದೇ ಹಿಟ್ಟನ್ನೇ ಮತ್ತೆ ತೊಗೊಂಡು ಬಂದೆ ನಾನು, ಬೆಳಗ್ಗೆ ಮಾಡ್ಕೊಂಡ್ರಾಗತ್ತೆ ತಿಂಡಿ ಅಂತೇಳಿ. ಈಗ ಎದ್ಬಿಟ್ಟು ಟೀಗೆ ಇಟ್ಟಿದ್ದೀನಿ. ಸೊ ಇಲ್ಲಿ ಟೀ ಕುದೀತಾ ಇದೆ. ಟೀ ಕುಡಿದ್ಬಿಟ್ಟು ಇಡ್ಲಿ ಇಡ್ತೀನಿ, ಹಾಗೆ ಚಟ್ನಿನೂ ಮಾಡ್ತೀನಿ. ಇಡ್ಲಿ ಪಾತ್ರೆಗೆ ನೀರು ಹಾಕಿದ್ದೀನಿ. ಇದಕ್ಕೊಂದೆರಡು ಹುಣಸೆಹಣ್ಣು ಹುಣಸೆಹಣ್ಣು ಹಾಕಿದ್ದೀನಿ. ಏನಕ್ಕೆ ಅಂತಂದರೆ ತಳ ಹಿಡಿಯಲ್ಲ ಅಂತ ಹೇಳ್ಬಿಟ್ಟು. ಸೊ ಇಡ್ಲಿ ಹಿಟ್ಟು ಹಿಟ್ಟು ತಂದಿದ್ದೆ ಬೆಳ್ಕೊಂಡಿಂದಾನೆ. ಸೊ ಗಟ್ಟಿಯಾಗಿ ರುಬ್ಬಿರೋದಿದೆ. ಇಡ್ಲಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಇವಾಗ ಒಂದು ಹತ್ತು ನಿಮಿಷ ಇದು ಬೇಯತ್ತೆ. ಇದು ಬೇಯೋದ್ರೊಳಗೆ ನಾನು ಏನು ಮಾಡ್ತೀನಿ, ಚಟ್ನಿ ಮಾಡ್ಕೋತೀನಿ. ಇದಕ್ಕೆ ತೆಂಗಿನಕಾಯಿ ತೊಗೊಂಡಿದ್ದೀನಿ ಚಟ್ನಿ ಮಾಡೋಕ್ಕೆ. ಬಟ್ ಇದು ಕ್ಲೀನಾಗಿ ಸುಲ್ದಿಲ್ಲ, ಹಾಗಾಗಿ ಒಡೆಯೋಕ್ಕೆ ಟ್ರೈ ಮಾಡಿದೆ, ಒಡೆಯೋಕ್ಕೆ ಬರ್ತಾಯಿಲ್ಲ. ಸೊ ಇದೆಲ್ಲ ಬಿಡಿಸ್ಕೋಬೇಕು ಕ್ಲೀನಾಗಿ. ಇದೆಲ್ಲ ಬಿಡಿಸ್ಕೊಂಡು ಮತ್ತೆ ಸುಲಿತೀನಿ ನೋಡೋಣ. ಸೊ ಇಲ್ಲಿ ಚಳಗೆರೆಯಲ್ಲಿ ಇದು ಸುಲಿಯೋಕ್ಕೆ ಮೊಚ್ಚಿಲ್ಲ, ಅಲ್ಲಾದರೆ ಬೆಳ್ಕೊಂಡದಲ್ಲಾದರೆ ಇತ್ತು. ಬಟ್ ಇವಾಗ ನೋಡಬೇಕು ಇದು ಹೆಂಗೆ ಕೈಯಲ್ಲಿ ಸುಲಿಯೋಕ್ಕಂತೂ ಬರಲ್ಲ ತೆಗಿಯೋಕ್ಕೆ. ಸ್ಕ್ರೂ ಡ್ರೈವರ್ ಇದೆ, ಸ್ಕ್ರೂ ಡ್ರೈವರಿಂದ ನೋಡೋಣ, ಟ್ರೈ ಮಾಡ್ತೀನಿ. ಸೊ ಎಷ್ಟಾಗುತ್ತೋ ಅಷ್ಟು ತೆಗೆದು ಆಮೇಲೆ ಕಾಯಿ ಹೊಡಿಬೇಕು. ಇಲ್ಲಾಂದರೆ ಎಕ್ರ ಬಕ್ರ ಬರುತ್ತೆ, ಹೊಡಿಯೋಕ್ಕೆ ನೆಟ್ಟಗೆ ಬರಲ್ಲ, ಆಮೇಲೆ ಅದನ್ನು ತುರಿಯೋಕ್ಕೂ ಬರಲ್ಲ. ನೋಡೋಣ ಎಷ್ಟು ತೆಗಿಯೋಕ್ಕೆ ಬರುತ್ತೆ ಅಂತೇಳಿ ಟ್ರೈ ಮಾಡ್ತೀನಿ. ಈಗ ಸದ್ಯಕ್ಕೆ ನನಗಿಷ್ಟೇ ಸುಲಿಯೋಕ್ಕಾಗಿದ್ದು. ಸೊ ಈ ಥರ ಬಿಡಿಸ್ಕೊಂಡ್ರೆ ಏನಾಗುತ್ತೆ, ಕ್ಲೀನಾಗಿ ಇದನ್ನು ನಾವು ತೆಂಗಿನಕಾಯಿ ಒಡೆಯೋಕ್ಕೆ ಸಹಾಯ ಆಗುತ್ತೆ. ಇಲ್ಲ ಅಂತಂದರೆ ಇದು ಪೂರ್ತಿ ಈ ಕಡೆ ಎಲ್ಲ ಕವರ್ ಆಗಿತ್ತು ಅಂತಂದರೆ ನೀಟಾಗಿ ಅದು ತೆಂಗಿನಕಾಯಿ ಒಡೆಯಲ್ಲ. ಸೊ ಇಷ್ಟು ಸುಲ್ಕೊಂಡಿದ್ದೀನಿ. ಇವಾಗ ನೋಡೋಣ, ಇದನ್ನು ಕಟ್ ಮಾಡಿ ಚಟ್ನಿ ಮಾಡ್ತೀನಿ. ಸೊ ತೆಂಗಿನ ತೆಂಗಿನಕಾಯಿ ಸುಲಿಬೇಕಾದ್ರೆ ಮತ್ತೆ ನೋಡ್ರಿ, ಇಲ್ಲೊಂದು ಗಾಯ ಆಯಿತು, ಸಿಪ್ಪೆ ಸುಲಿತು. ಇದು ಹೆಂಗಾಯ್ತು ಅಂತಲೇ ಗೊತ್ತಿಲ್ಲ ನನಗೆ. ಆಮೇಲೆ ಏನೋ ಪೇಯ್ನ್ ಆಗ್ತಿದೆಯಲ್ಲ ಅಂತೇಳಿ ನೋಡಿದ್ರೆ ಇಷ್ಟು ಸಿಪ್ಪೆ ಕಿತ್ಕೊಂಡು ಹೋಗಿದೆ. ಬರೀ ಈ ಥರದೇ ಮಾಡ್ಕೊತಿರ್ತೀನಿ ನಾನು. ನೋಡಿ ಇಲ್ಲಿ ಮೊನ್ನೆ ಬಿರಿಯಾನಿ ಮಾಡಬೇಕಾದ್ರೆ ನೀರುಳ್ಳಿ ಹಚ್ಬೇಕಾದ್ರೆ ಇಲ್ಲೂ ಕುಯ್ಕೊಂಡು ಹೋಯ್ತು ಚರ್ಮ. ಇವತ್ತು ತೆಂಗಿನಕಾಯಿ ಸುಲಿಬೇಕಾದ್ರೆ ಇಲ್ಲಿ ಕಟ್ಟಾಗಿದೆ. ತುಂಬ ಅಂದರೆ ತುಂಬ ಸೆನ್ಸಿಟಿವ್ ಸ್ಕಿನ್ ನಂದು. ಸೊ ಯಾರ್ಯಾರು ತೆಂಗಿನಕಾಯಿ ಹೊಡೆದಾಗ ತೆಂಗಿನಕಾಯಿ ನೀರು ಕುಡಿತೀರಾ ಕಾಮೆಂಟ್ ಮಾಡಿ ಹೇಳಿ. ಸ್ವಲ್ಪ ಕಡಲೆ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಕಾಯಿ ಇಷ್ಟು, ಇದು ಎಷ್ಟು ಸುಲಿದಿದೆಯಲ್ಲ ಅಷ್ಟು ಮಾತ್ರ ಕಾಯಿ ತೊಗೊಂಡಿದ್ದೀನಿ. ಯಾಕಂದರೆ ನಾನು ಒಬ್ಳಿಗೆ ಚಟ್ನಿ ಮಾಡೋದ್ರಿಂದ ಸ್ವಲ್ಪ ಮಾತ್ರ ತೊಗೊಂಡಿದ್ದೀನಿ. ಇದಕ್ಕೆ ನಾನೀಗ ನೆಕ್ಸ್ಟು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ. ಇದಕ್ಕೆ ಒಂಚೂರು ಉಪ್ಪು ಹಾಕಿ ಚಟ್ನಿ ಮಾಡಬೇಕು. ಒಂಚೂರು ಉಪ್ಪು ಹಾಕಿ ಮಿಕ್ಸಿಗೆ ಹಾಕಿ ತೆಗ್ದಿಡ್ತೀನಿ. ಚಟ್ನಿ ರುಬ್ಬಾಯಿತು. ಇದನ್ನೊಂದು ಬಟ್ಲದಲ್ಲಿ ತಗೊಂಡು, ಇಡ್ಲಿನೂ ಬೆಂದಾಗಿದೆ. ಈಗ ತಿಂಡಿ ತಿನ್ನಬೇಕು. ಬಿಸಿ ಬಿಸಿ ಇಡ್ಲಿ ತೆಗ್ದಿಟ್ಟಿದ್ದೀನಿ. ಇದೊಂದು ಸ್ವಲ್ಪ ಬಿಸಿ ಕಡಿಮೆ ಆದರೆ ಇದನ್ನು ತೆಗಿಯೋಕ್ಕೆ ಬರುತ್ತೆ ಚೆನ್ನಾಗಿ. ಬಿಸಿ ಬಿಸಿ ಇರ್ತಾನೆ ತೆಗೆದ್ಬಿಟ್ರೆ ಏನಾಗುತ್ತೆ, ಇಡ್ಲಿ ಸರಿಯಾಗಿ ಎದ್ದು ಬರಲ್ಲ. ಒಂದು ಎರಡು ನಿಮಿಷ ಬಿಡ್ತೀನಿ ಅಷ್ಟೇ ಗಾಳಿಗೆ. ಬಿಟ್ಟ ಮೇಲೆ ಇದನ್ನು ತೆಗೆದ್ಬಿಡ್ತೀನಿ. ಕೆಲವ್ರು ಏನು ಮಾಡ್ತಾರೆ, ಇದ್ರ ಮೇಲೆ ತಣ್ಣೀರೇ ಒಂದು ಸ್ವಲ್ಪ ಚಿಮುಕ್ಸಿ ತೆಗಿತಾರೆ. ಹಂಗೆ ಹಂಗೆ ಮಾಡೋದ್ರಿಂದ ಏನಾಗುತ್ತೆ, ಅದು ತಕ್ಷಣ ತಿನ್ನೋಕ್ಕಷ್ಟೇ ಚೆನ್ನಾಗಿರುತ್ತೆ. ಬಟ್ ಮಧ್ಯಾಹ್ನ ಇಟ್ಟು ಅಥವಾ ಸಂಜೆ ಇಟ್ಟು ತಿಂದರೆ ಅದು ಹೋಗ್ಬಿಡತ್ತೆ ಇಡ್ಲಿ. ಸೊ ಹಾಗಾಗಿ ನೀರು ಹಾಕಕ್ಕೆ ಹೋಗಬೇಡಿ ಮೇಲೆ. ಒಂದೆರಡು ನಿಮಿಷ ಈ ಥರ ಗಾಳಿಗೆ ಬಿಟ್ಟರೆ ಅದೇ ಕ್ಲೀನಾಗಿ ಎದ್ದು ಬರುತ್ತೆ. ಬಂದಿದೆ ಇಡ್ಲಿ. ನಾನು ಮರ್ತೇ ಹೋಗ್ಬಿಟ್ಟಿದೆ ಬೆಳಗ್ಗೆ ಇಡ್ಲಿ ಹಿಟ್ಟು ತಂದಿದ್ದೆ ಬೆಳ್ಕೊಂಡಿಂದ ಅಂತ. ಮತ್ತೆ ರೈಸ್ ಮಾಡೋಣ, ಏನಾದರೂ ತಿಂಡಿ ಮಾಡೋಣ ಅಂತೇಳಿ ಪಾತ್ರೆ ತೆಗೆದು ನೋಡ್ತೀನಿ, ಅದರಲ್ಲಿ ಇಡ್ಲಿ ಹಿಟ್ಟಿತ್ತು. ಸೊ ಹಾಗಾಗಿ ಇವಾಗ ಇಡ್ಲಿ ಮಾಡಿದೆ. ಇಲ್ಲಾಂದರೆ ಮಾರ್ನಿಂಗೇ ಮಾಡಿದರೆ ಪಾಪ ಅವರೂ ತಿಂದೋಗೋರು. ನೋಡೋಣ, ತೆಗ್ದಿಟ್ಟಿರ್ತೀನಿ. ಈವ್ನಿಂಗ್ ಬಂದಾಗ ಸ್ನ್ಯಾಕ್ಸ್ ಥರ ಆಗುತ್ತೆ ಅವ್ರಿಗೆ ತಿನ್ನೋಕ್ಕೆ. ಟೀ ಟೈಮಲ್ಲಿ ಹಾಟ್ ಬಾಕ್ಸಲ್ಲಿ ಹಾಕಿ ತೆಗ್ದಿಡ್ತೀನಿ. ನನಗೀಗ ಜಸ್ಟ್ ತಿನ್ನೋಕೆ ಎಷ್ಟು ಬೇಕು ಅಷ್ಟು ಮಾತ್ರ ಇಟ್ಕೊಂಡು ಉಳಿದಿರೋದನ್ನೆಲ್ಲ ಹಾಟ್ ಬಾಕ್ಸಲ್ಲಿ ಹಾಕಿ ತೆಗ್ದಿಡ್ತೀನಿ. ಸೊ ಇದು ಈವ್ನಿಂಗ್ ತನಕನೂ ಬಿಸಿನೇ ಇರುತ್ತೆ ಹಾಟ್ ಬಾಕ್ಸು. ನನಗೆ ಇವಾಗ ಒಂದು ನಾಲ್ಕು ಸಾಕು. ಸೊ ಒಂದು ನಾಲ್ಕು ಇಡ್ಲಿ ತೆಗೆದಿಟ್ಕೊಂಡು ಇದನ್ನು ಮುಚ್ಚಿಡ್ತೀನಿ. ಸೊ ಇದರಲ್ಲಿಟ್ಟರೆ ಏನಾಗುತ್ತೆ, ಈವ್ನಿಂಗ್ ತನಕನೂ ಬಿಸಿ ಇರುತ್ತೆ.
ಸೊ ಈಗ ನಾನು ತಿಂಡಿ ತಿನ್ಕೊತೀನಿ. ಚಟ್ನಿನೂ ಸಖತ್ತಾಗಿದೆ. ಸೊ ಟೇಸ್ಟ್ ಹೇಗಿದೆ ಅಂತ ಹೇಳಿ ನೋಡಿ ಹೇಳ್ತೀನಿ. ಸಖತ್ತಾಗಿದೆ. ನೀವು ಈ ಥರ ಟ್ರೈ ಮಾಡಿ ಟೇಸ್ಟ್ ಯಾವ ಥರ ಇದೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ.
ಅಸೈನ್ಮೆಂಟ್ ಬರೆದು ಬರೆದು ಸಾಕಾಯಿತು. ಅಸೈನ್ಮೆಂಟ್ ಬರಿಬೇಕಾದ್ರೆ ಏನಾದರೂ ತಿನ್ನೋಣ ಅಂತೇಳಿ ಅನ್ನಿಸ್ತು. ಸೊ ಫ್ರಿಜ್ಜಲ್ಲಿ ಸದ್ಯಕ್ಕೇನೂ ಇಲ್ಲ. ಬಟ್ ಮೊನ್ನೆ ಐಸ್ ಕ್ರೀಮ್ ತಂದಿದ್ದೀನಿ ಅಂತ ಹೇಳಿದರು. ಫ್ರಿಜ್ ತೆಗೆದು ನೋಡಿದ್ರೆ ಐಸ್ ಕ್ರೀಮ್ ಇತ್ತು ಎರಡು. ಸೊ ಒಂದು ಇದ್ರೊಳಗೆ ತಿಂದುಬಿಡ್ತೀನಿ ಈಗ. ಚಾಕ್ಲೇಟ್ ಫ್ಲೇವರ್ ಒಂದಿದೆ, ಇನ್ನೊಂದು ಯಾವುದಿದು ವೆನಿಲಾ, ವೆನಿಲಾ ತಿಂತೀನಿ. ಯಾವಾಗಲೂ ತಂದಿಟ್ಟಿರ್ತಾರೆ ಅವರು, ಒಂದಲ್ಲ ಎರಡು ಚಾಕ್ಲೇಟ್, ಐಸ್ ಕ್ರೀಮ್ ಏನಾದರೂ ಒಂದು ತಂದಿಟ್ಟಿರ್ತಾರೆ. ಮನೇಲಿ ಇರ್ತೀನಲ್ಲ, ಬೋರ್ ಆದಾಗ ತಿನ್ನಲಿ ಅಂತ. ನೆನಪಿರಲಿಲ್ಲ ನನಗೆ. ನೋಡೋಣ ಏನೋ ಯಾವಾಗಾದರೂ ತಂದಿಟ್ಟಿರ್ತಾರಲ್ಲ ಹೇಳ್ದಂಗೆ ಅಂಥೇಳಿ ಓಪನ್ ಮಾಡಿ ನೋಡ್ತೀನಿ, ಎರಡು ಐಸ್ ಕ್ರೀಮ್ ಇತ್ತು. ಸೊ ಐಸ್ ಕ್ರೀಮ್ ತಿಂದು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಅಸೈನ್ಮೆಂಟ್ ಬರೆಯೋದು.
ಮನುಷ್ಯಣ ಬರಲಿಲ್ಲ. ಮಂಡಕ್ಕಿ.
ಬಂಡವಾಳ.
ಹಾಗಾಗಿ ಜಸ್ಟ್ ಇವಾಗ ಕಂಪ್ನಿ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗ್ಬೇಕಾದ್ರೆ ಸ್ವಲ್ಪ ಮಂಡಕ್ಕಿ ತಿನ್ನೋಣ ಅಂತೇಳಿ ಹೋಟ್ಲಿಗೆ ಬಂದಿದ್ವಿ. ಸೊ ಇಲ್ಲಿ ಹೊಸ ಕಂಪ್ನಿ ಹತ್ರ ಈ ಗೋಲ್ಡನ್ ಎಚ್ ಆರ್ ಇಸ್ ಅಂತ ನ್ಯೂ ಕಂಪ್ನಿ ಓಪನ್ ಆಗಿರೋದು. ಸೊ ಇಲ್ಲಿ ಮಂಡಕ್ಕಿ ತಿಂದ್ವಿ ಇವಾಗ ಜಸ್ಟ್. ಇವಾಗ ಹೋಗ್ತಾ ಇದೀವಿ ಮನೆಗೆ. ಓಕೆ, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಬರಬೇಕಾದ್ರೆ ದುಣ್ಮಲ್ಗೆ ತೊಗೊಂಬಂದರು ನಮ್ಮ ಹಸ್ಬೆಂಡು. ಸೊ ಇದನ್ನು ಇವಾಗ ಜಸ್ಟ್ ನಾನು ಕಟ್ಟಿದ್ದೀನಿ, ಇಷ್ಟ ಆಗಿದೆ. ಸೊ ಇದನ್ನು ಕಟ್ ಮಾಡ್ತೀನಿ. ಈಗ ಅರ್ಧ ಮುಡ್ಕೋತೀನಿ, ಬೆಳಗ್ಗೆ ಒಂದು ಅರ್ಧ ಮುಡ್ಕೋತೀನಿ.
ಆ ಫ್ರೆಂಡ್ಸ್, ಜಸ್ಟ್ ಮನೆಗೆ ಬಂದೆ ನಾನು ಇವಾಗ ರೆಡಿ ಆಗಿಬಿಟ್ಟು. ಇವಾಗ ಒಂದು ಒಳ್ಳೆ ಮಸಾಲ ಮಂಡಕ್ಕಿ ಮಾಡೋಣ ಅಂದ್ಕೊಂಡೆ. ಅದಕ್ಕೆ ನೋಡಿ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಹಸಿ ಕೊಬ್ಬರಿ, ಕೊತ್ತಂಬರಿ, ಇಲ್ಲಿ ಒಂದು ಮಂಡಕ್ಕಿ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದೇ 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 ತೋರಿಸ್ತೀನಿ ಹೆಂಗೆ ಮಾಡೋದಂತ.
ಹ್ಞೂ ಸೊ ಟೊಮೊಟೊ ಹೆಚ್ಚಾಯಿತು, ಈಗ ಕೊತ್ತಂಬರಿ ಹೆಚ್ಕೋಬೇಕು. ವಿಡಿಯೋ
ಇಷ್ಟು ಸಾಕು ಮಂಡಕ್ಕಿ, ಇಷ್ಟ ಮಂಡಕ್ಕಿ ಹಾಕೊಂಡಿನಿ ಈಗ. ಮಂಡಕ್ಕಿ ಒಂದು ಸ್ಪೂನ್ ಲೈಟಾಗಿ ಎಣ್ಣೆ, ಹಸಿ ಎಣ್ಣೆ ಇದು, ಕಾಯಿ ತುರಿ.
ಕಾಯಿ ತುರಿ ಹಾಕ್ಕೋಬೇಕಾ?
ಹ್ಞೂ
ನೆಕ್ಸ್ಟು
ಕಾಯಿ ತುರಿ ಐತೆ ತಡಿ, ಇನ್ನೂ ಹಾಕಿ ನಾನು ನೋಡ್ತೀನಿ. ನೆಕ್ಸ್ಟ್ ಈರುಳ್ಳಿ, ಈರುಳ್ಳಿ ಆಯಿತಾ.
ಹ್ಞೂ
ನೆಕ್ಸ್ಟ್ ಟೊಮೊಟೊ ಎಲ್ಲ ಹಾಕಿ ಮೇಲೆ ಲಾಸ್ಟಿಗೆ ಈ ತುರಿದು ಇಟ್ಕೊಂಡಿವಲ್ಲ ರುಬ್ಬಿಟ್ಟಿರೋದು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಇದನ್ನ ಇದ್ರ ಮೇಲೆ ಹಾಕ್ಬಿಡೋಣ.
ಹ್ಞೂ ರುಬ್ಬಿಟ್ಟಿರೋದು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಖಾರ ಇದು.
ಮಂಡಕ್ಕಿ ಮಸ್ತ್ ಮಂಡಕ್ಕಿ ಹಾಕವು. ಒಂದು ಪರ್ದೆ ಹಾಕೋಣ ಕೆಂಬಿಟ್ಟು ಚಮಚ ಚಮಚ ಸರಿಯಾಗಿ ಇದಕ್ಕೆ.
ಹ್ಞೂ ಇದಕ್ಕಿನ್ನ ಖಾರ ಬೋಟಿ ಎಲ್ಲ ಹಾಕ್ತಾರಲ್ಲೇನ್ರಿ ಆಚೆ ಆಚೆ ಕಡೆ?
ಹ್ಞೂ
ಇಷ್ಟೇ ಮಾಡ್ಕೊಂಡ್ರೂ ಟೇಸ್ಟ್ ಇರತ್ತೆ. ಈಗ ನೆಕ್ಸ್ಟ್ ಲಾಸ್ಟಿಗೆ
ಕೊತ್ತಂಬರಿ.
ಅಷ್ಟೇನಾ?
ಹ್ಞೂ
ಮಂಡಕ್ಕಿ ರೆಡಿ ಆಯಿತು.
ಮಂಡಕ್ಕಿ ಮಸ್ತ್ ಮಂಡಕ್ಕಿ, ಗ್ಯಾಸ್ ಆಗಲ್ಲ ಈ ಥರ ಮಾಡ್ಕೊಂಡು ತಿಂದ್ರೆ.
ಹ್ಞೂ ಟೇಸ್ಟಿ ಟೇಸ್ಟಿ ಮಂಡಕ್ಕಿ.
ಹ್ಞೂ ಸಾಕು.
ಟೇಸ್ಟ್ ಮಾಡಿ ಹೇಳಿ ಹೆಂಗಿದೆ ಅಂತ. ಸಖತ್ತಾಗಿದೆಯಾ? ಉಪ್ಪು ಖಾರ?
ಉಪ್ಪು ಖಾರ ಇಲ್ಲ, ಬೆಳ್ಳುಳ್ಳಿ ಘಮ, ಕೊತ್ತಂಬರಿ ಘಮ, ಮಸ್ತ್ ಐತಿ.
ಹ್ಞೂ.
ಬೆಂಕಿ. ಹಾಗಾಗಿ ಇದೇ ಗಾಡಿ ಮಾರ್ಬೇಕಂತ ಬಂದಿದ್ದೀವಿ ನಾವು. ಇವ್ ಅವ್ನು ಬರೋಕೆ ಕೇಳಿದ್ದು ಆರು ಗಂಟೆಗೆ ಹೇಳಿದ, ಇವ್ನು ಬಂದಿರೋದು ಇವಾಗ ಟೈಮ್ ಬಂದು ಏಳುವರೆ ಆಗೈತೆ. ಅವ್ನು ದಾವಣಗೆರೆಗೆ ಹೋಗಿದ್ದೀನಿ ಅಂತ ಹೇಳ್ತಿದ್ದಾನೆ ತಗೊಳ್ಳೋಣ. ಸೊ ಎರಡು ಸಾವಿರದ ಹದಿನೇಳು ಮಾಡಲ್ ಇದು ಗಾಡಿ. ಇದನ್ನ ಕೊಟ್ಟು ನೆಕ್ಸ್ಟ್ ಇವನು ಬುಲೆಟ್ ಮಾಡ್ಬೇಕಂತಿದ್ದ ನಮ್ಮ ಹುಡುಗ. ಸೊ ಬುಲೆಟ್ ಕೊಟೇಶನ್ ತೊಗೊಂಬಂದಾನೆ, ಈ ಗಾಡಿ ಸೇಲ್ ಮಾಡ್ಬೇಕು. ಅದಕ್ಕೆ ಅವ್ನು ಬ ಆರು ಗಂಟೆ ಐದು ಐದುವರೆ ಆರು ಗಂಟೆಗೆ ಬರೋಕೆ ಹೇಳಿದ್ರೆ ಇವನು ಬಂದಿರೋದೇ ಈಗ ಬಂದಾನೆ ಜಸ್ಟ್. ಈಗ ಬಂದ್ರೆ ಇನ್ನೇನು ಮಾಡ್ಬೇಕಾಗತ್ತಪ್ಪ. ಅವನೆಲ್ಲ ದಾವಣಗೆರೆಗೆ ಅದೀನಿ ಅಂತ ಹೇಳ್ದ ಗಾಡಿ ತೊಗೊಳ್ಳೋಣ. ಸೊ ಹಂಗಾಗಿ ನಾನು ಆರೂವರೆಗೆ ಬಂದೀನಿ ಇಲ್ಲಿಗೆ. ಆರೂವರೆಯಿಂದ ಕಾಯ್ಕೊಂಡು ನಿಂತ್ಕೊಂಡು ಏಳುವರೆಗೆ ಬಂದಾರೆ ಈಗ ಇವರು. ಸೊ ಹಾಗಾಗಿ ವೇಟ್ ಮಾಡಿ ಮಾಡಿ ಸಾಕಾಯ್ತು. ಈಗ ನೆಕ್ಸ್ಟ್ ನೋಡ್ಬೇಕು ಏನು ಮಾಡ್ಬೇಕಂತ. ಅವ್ನು ನಾಳೆ ಬೆಳಗ್ಗೆ ಆರು ಗಂಟೆಗೆ ಬರೋಕ್ಕೆ, ಇದು ಹತ್ತು ಗಂಟೆಗೆ ಹರಿಹರಕ್ಕೆ ಬರ್ರಿ, ಅಲ್ಲೇ ನೋಡಿ ಏನು ಹೇಳ್ತೀನಿ ರೇಟ್ ಅಂತ ಹೇಳ್ತಿದ್ದಾನೆ. ನಾವು ಒಂದು ಮೂವತ್ತು ಸಾವಿರ ಬಂದರೆ ಕೊಡೋಣ ಅಂತ ನಾವು ಪ್ಲ್ಯಾನ್ ಮಾಡ್ತಿದ್ದೀವಿ. ಸೊ ನೋಡ್ಬೇಕು ಏನಾಗತ್ತಂತ. ಈಗ ಅವ್ನು ನೋಡ್ರಿ, ಇವನೇ ಅವನು ಐದು ಗಂಟೆ ಬಾ ಅಂತ ಹೇಳಿದ್ರೆ ಏಳು ಗಂಟೆ ಏಳುವರೆಗೆ ಬಂದಾನ. ಆಯ್ತು, ಅವನ ಜೊತೆಗೆ ಇವನ್ನೂ ಕರ್ಕೊಂಬಂದಾನ. ಸೊ ಹಿಂಗಾಗೈತೆ ಪರಿಸ್ಥಿತಿ. ಈ ಮುಂದಿಂದ ಏನು ಏನೋ ಊಟ ಗೀಟ ಮಾಡಿಸಿ ಉಂಡು ಗಿಂಡು ಸೀದಾ ಊರಿಗೆ ಹೋಗ್ಬೇಕು ಅಂದ್ರೆ ಆಯ್ತು. ಓಕೆ ಗಾಯ್ಸ್, ಮತ್ತೆ ಸಿಗ್ತೀನಿ ನಾನು ಆಮೇಲೆ.
ಫ್ರೆಂಡ್ಸ್, ಜಸ್ಟ್ ಇವಾಗ ಎಗ್ ರೈಸ್ ತಿಂದ್ವಿ ಮೂವರು. ಸೊ ತಿಂದ್ಬಿಟ್ಟು ಈಗ ನೆಕ್ಸ್ಟ್ ಊರಿಗೆ ಹೋಗ್ಬೇಕು. ಬಂದದ ನಂತರ ಲಾಭ ಆಗಲಿಲ್ಲ, ಯಾವುದೇ ಕೆಲಸ ಆಗಲಿಲ್ಲ. ಸೊ ಗಾಡಿನೂ ಹೋಗ್ಲಿಲ್ಲ, ಇತ್ಲಾಗೆ ನಮ್ಮದು ಕೆಲಸ ಆಗಲಿಲ್ಲ, ಯಾವುದು ಮನೆ ಸಿಗಲಿಲ್ಲ. ಸೊ ಹಂಗಾಗಿ ಈಗ ಹೋಗ್ಬೇಕು ಊರಿಗೆ. ನೆಕ್ಸ್ಟ್ ಮತ್ತೆ ನಾಳೆ ಇಲ್ಲ ನಾಡಿದ್ದು ಇಲ್ಲ ಒನ್ ಡೇ ಎರಡು ಡೇ ರಜೆ ಹಾಕಿನೇ ನಾ ಮನೆ ಹುಡುಕ್ಬೇಕಾಗೈತಿ ಈಗ.
I hope you guys ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye, good night.